ಶ್ರೀ ಸ್ವಾಮಿ ಸಮರ್ಥ. ನಮಸ್ಕಾರ ಸ್ನೇಹಿತರೆ. ಬೆಳಗ್ಗೆ 3ರಿಂದ 5ರ ನಡುವೆ ಮೂತ್ರ ವಿಸರ್ಜನೆಗಾಗಿ ಎದ್ದೇಳುವವರಿಗೆ ಈ ರಹಸ್ಯ ಆಘಾತವನ್ನುಂಟು ಮಾಡುತ್ತದೆ. ಪ್ರಿಯ ಭಕ್ತರೇ, ನೀವು ಎಂದಾದರೂ ಗಮನಿಸಿದ್ದೀರಾ, ಯಾಕೆ ನೀವು ಬೆಳಗ್ಗೆ 3ರಿಂದ 5ರ ನಡುವೆ ಎದ್ದೇಳುತ್ತೀರಿ? ಪ್ರತಿದಿನ ಈ ಸಮಯದಲ್ಲಿ ಎದ್ದ ನಂತರ ನಿಮಗೆ ಅಸ್ವಸ್ಥತೆ ಆಗುತ್ತದೆಯೇ? ಅಥವಾ ಯಾವುದೇ ಕಾರಣವಿಲ್ಲದೆ ಶೌಚಾಲಯಕ್ಕೆ ಹೋಗಬೇಕೆಂದು ತೋರುತ್ತದೆಯೇ? ಆದರೆ ಈಗ ಎಚ್ಚರಿಕೆಯಿಂದಿರಿ, ಏಕೆಂದರೆ ಇದು ಸಾಮಾನ್ಯ ಘಟನೆಯಲ್ಲ, ಇದು ವಿಶ್ವದ ಸಂಕೇತವಾಗಿದೆ. ಶಾಂತವಾಗಿರುವಾಗಲೂ ನಿಮ್ಮೊಂದಿಗೆ ಮಾತನಾಡುತ್ತದೆ. ಇಂದು ಪೂಜ್ಯ ಮಹಾರಾಜರು ಬಹಿರಂಗಪಡಿಸಿರುವ ಈ ರಹಸ್ಯವು ನಿಮ್ಮ ಬೆನ್ನಿಗೆ ರೋಮಾಂಚನವನ್ನುಂಟು ಮಾಡುತ್ತದೆ. ಕೊನೆಗೆ, ಈ ಅಮೃತ ಸಮಯದಲ್ಲಿ ನಿಮ್ಮನ್ನು ಎಚ್ಚರಗೊಳಿಸುವುದು ಯಾವುದು? ಯಾವ ದೇವರು ತಮ್ಮ ಉಪಸ್ಥಿತಿಯನ್ನು ತಿಳಿಸಲು ಬಯಸುತ್ತಾರೆ? ಇದು ಒಳ್ಳೆಯ ಸುದ್ದಿಯ ಸಂಕೇತವೇ ಅಥವಾ ಗಂಭೀರ ಎಚ್ಚರಿಕೆಯೇ? ಯಾವುದೋ ಉನ್ನತ ಶಕ್ತಿ ನಿಮ್ಮನ್ನು ಕರೆಯುತ್ತಿದೆಯೇ? ಅಥವಾ ನಿಮ್ಮ ಜೀವನದಲ್ಲಿ ಯಾವುದೋ ತಿರುವು ಬರಲಿದೆಯೇ? ಇದಕ್ಕೆ ವಿಶ್ವವು ಮುಂಚಿತವಾಗಿ ಸೂಚನೆ ನೀಡಲು ಬಯಸುತ್ತಿದೆಯೇ? ಇದು ಕಾಕತಾಳೀಯವಲ್ಲ, ಇದು ದೈವಿಕ, ರಹಸ್ಯಮಯ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ಸಂಕೇತವಾಗಿದೆ. ಆದ್ದರಿಂದ ಈ ವಿಡಿಯೋದಲ್ಲಿ ನಾವು ನಿಮಗೆ ಆ ದೊಡ್ಡ ರಹಸ್ಯವನ್ನು ತಿಳಿಸಲಿದ್ದೇವೆ. ಇದನ್ನು ತಿಳಿದುಕೊಂಡ ನಂತರ ನೀವು ನಿಮ್ಮ ಆತ್ಮದೊಳಗೆ ಒಳನೋಟವನ್ನು ಪಡೆಯುವಿರಿ ಮತ್ತು ಈ ಸಮಯದಲ್ಲಿ ನಿಮ್ಮ ಆತ್ಮವು ಯಾವ ಶಕ್ತಿಯೊಂದಿಗೆ ಸಂಪರ್ಕಿತವಾಗಿದೆ ಎಂಬುದನ್ನು ತಿಳಿಯಿರಿ. ವಿಡಿಯೋಗೆ ಮುಂದುವರಿಯುವ ಮೊದಲು ನನ್ನ ಒಂದು ಸಣ್ಣ ವಿನಂತಿ ಇದೆ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿ. ಈ ಮಾಹಿತಿಯು ತುಂಬಾ ಮೌಲ್ಯವಾದದ್ದು, ಆದ್ದರಿಂದ ಇದನ್ನು ತಪ್ಪಿಸಿಕೊಳ್ಳಬೇಡಿ. ಈ ವಿಡಿಯೋವನ್ನು ಇತರರೊಂದಿಗೆ ಹಂಚಿಕೊಳ್ಳಿ, ಇದರಿಂದ ಇತರರಿಗೂ ಇದರಿಂದ ಲಾಭವಾಗುತ್ತದೆ. ಒಂದು ಸುಂದರವಾದ ಲೈಕ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ನ ಆರಾಧ್ಯ ಮೋಟಿವೇಶನ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದರಿಂದ ಇಂತಹ ಮಾಹಿತಿಯು ನಿಮಗೆ ಶೀಘ್ರವಾಗಿ ತಲುಪುತ್ತದೆ. ಕಮೆಂಟ್ ಬಾಕ್ಸ್ನಲ್ಲಿ ಜಯಲಕ್ಷ್ಮೀ ಮಾತಾ ಎಂದು ಬರೆಯಲು ಮರೆಯಬೇಡಿ. ಸ್ನೇಹಿತರೇ, ಗಮನಿಸಿ, ನಾವು ಕೇವಲ ಸಲಹೆ ನೀಡುವ ಕೆಲಸ ಮಾಡುತ್ತೇವೆ. ನೀವು ನಂಬುವಿರಾ ಅಥವಾ ನಂಬದಿರುವಿರಾ ಎಂಬುದು ನಿಮ್ಮ ಆಯ್ಕೆ. ಆದರೆ ಭಕ್ತರೇ, ಒಂದು ವಿಷಯವನ್ನು ನಾನು ಖಂಡಿತವಾಗಿ ಹೇಳುತ್ತೇನೆ. ನೀವು ಇದನ್ನು ನಂಬಿದರೆ ನಿಮ್ಮ ದೋಣಿಯು ಖಂಡಿತವಾಗಿಯೂ ದಡ ಸೇರುತ್ತದೆ. ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿದ ನಂತರ ನೀವು ಯಾವುದೇ ರೀತಿಯ ಸಮಸ್ಯೆಯನ್ನು ಎದುರಿಸಬೇಕಾಗಿ ಬರುವುದಿಲ್ಲ. ಉಳಿದೆಲ್ಲವೂ ನಿಮ್ಮ ಆಯ್ಕೆಯಾಗಿದೆ, ಏಕೆಂದರೆ ನೀವೇ ತುಂಬಾ ಬುದ್ಧಿವಂತರು. ಆದ್ದರಿಂದ ಹೆಚ್ಚು ಮಾತನಾಡದೆ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಭಕ್ತರೇ, ಬೆಳಗ್ಗೆ 3ರಿಂದ 5ರವರೆಗಿನ ಕಾಲವು ಒಂದು ರಹಸ್ಯಮಯ ಕಾಲವಾಗಿದೆ. ಸ್ನೇಹಿತರೆ, ಬೆಳಗ್ಗೆ 3ರಿಂದ 5ರವರೆಗಿನ ಕಾಲವು ಸಾಮಾನ್ಯ ಗಡಿಯಾರದ ಟಿಕ್ ಟಿಕ್ ಅಲ್ಲ. ಇದು ಇಡೀ ವಿಶ್ವದಲ್ಲಿ ಕಂಪನಗಳು ಆರಂಭವಾಗುವ ಕ್ಷಣವಾಗಿದೆ. ಈ ಸಮಯದಲ್ಲಿ ವಿಶ್ವದ ಎಲ್ಲ ದೇವದೇವತೆಗಳು, ಭೂತ ಆತ್ಮಗಳು ಮತ್ತು ದೈವಿಕ ಶಕ್ತಿಗಳು ಜಾಗೃತವಾಗುತ್ತವೆ ಮತ್ತು ಅವುಗಳ ಉದ್ದೇಶವು ನಿಮ್ಮೊಂದಿಗೆ ಸಂವಾದ ನಡೆಸುವುದಾಗಿದೆ, ನಿಮಗೆ ಸಂಕೇತಗಳನ್ನು ನೀಡುವುದಾಗಿದೆ.
ನಾವು ಜೀವನದಲ್ಲಿ ಕೆಲವು ತಪ್ಪು ಮಾರ್ಗದಲ್ಲಿ ನಡೆಯಲು ಆರಂಭಿಸಿದಾಗ, ನಮ್ಮ ಕೃತ್ಯಗಳು ದೋಷಪೂರಿತವಾಗಲು ಆರಂಭಿಸಿದಾಗ, ದೇವರು ಸುಮ್ಮನಿರುವುದಿಲ್ಲ. ಅವನು ಸಂಕೇತವನ್ನು ನೀಡುತ್ತಾನೆ. ಎಚ್ಚರಿಕೆಯಿಂದಿರಿ, ಇನ್ನೂ ಸಮಯವಿದೆ. ಮತ್ತು ನಾವು ಒಳ್ಳೆಯ ಕರ್ಮವನ್ನು ಮಾಡಿದಾಗ, ನಮ್ಮ ಹೃದಯ ಶುದ್ಧವಾಗಿರುವಾಗ ದೇವತೆಗಳು ಸಂತೋಷಗೊಳ್ಳುತ್ತವೆ. ನಮ್ಮ ಕುಲದೇವತೆಗಳು, ಪೂರ್ವಜರು ನಮಗೆ ಹೇಳಲು ಬಯಸುತ್ತಾರೆ, ನೀವು ಸರಿಯಾದ ಮಾರ್ಗದಲ್ಲಿದ್ದೀರಿ, ಆಶೀರ್ವಾದ ನಿಮ್ಮೊಂದಿಗಿದೆ. ಈ ಎಲ್ಲಾ ಸಂಕೇತಗಳಿಗೆ ಒಂದು ಮಾಧ್ಯಮವಾಗಿ ನೀವು ರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎದ್ದೇಳುವಿರಿ. ನೀವು ಪ್ರತಿದಿನ ರಾತ್ರಿ 3ರಿಂದ 5ರ ನಡುವೆ ಎದ್ದೇಳುವಾಗ ಒಂದು ಶಕ್ತಿಯು ನಿಮ್ಮನ್ನು ಎಚ್ಚರಗೊಳಿಸುತ್ತಿದೆ ಎಂದು ಅರ್ಥಮಾಡಿಕೊಳ್ಳಿ. ಒಂದು ಸಂದೇಶವು ನಿಮಗಾಗಿ ಕಾಯುತ್ತಿದೆ. ಕೆಲವೊಮ್ಮೆ ಇದು ಕನಸಿನ ರೂಪದಲ್ಲಿರುತ್ತದೆ, ಕೆಲವೊಮ್ಮೆ ಒಂದು ವಿಚಿತ್ರ ಅಸ್ವಸ್ಥತೆಯಾಗಿರುತ್ತದೆ ಮತ್ತು ಕೆಲವೊಮ್ಮೆ ಒಂದು ಭಾವನೆಯಾಗಿರುತ್ತದೆ. ಅದನ್ನು ಶಬ್ದಗಳಲ್ಲಿ ವಿವರಿಸಲಾಗಲ್ಲ. ಈಗ ಪ್ರಶ್ನೆ ಉದ್ಭವಿಸುತ್ತದೆ, ಈ ಸಂಕೇತಗಳು ಯಾರದ್ದು? ದೇವರದ್ದೇ, ನಿಮ್ಮ ಪೂರ್ವಜರದ್ದೇ, ಅಥವಾ ಇನ್ಯಾವುದೇ ಅದೃಶ್ಯ ಶಕ್ತಿಯದ್ದೇ? ಮತ್ತು ಅತ್ಯಂತ ಮುಖ್ಯವಾದದ್ದು, ನೀವು ಈ ಸಂಕೇತಗಳನ್ನು ಅರ್ಥಮಾಡಿಕೊಳ್ಳಬಹುದೇ ಅಥವಾ ನೀವು ಅವುಗಳನ್ನು ನಿರ್ಲಕ್ಷಿಸುತ್ತಿದ್ದೀರಾ? ಏಕೆಂದರೆ ನೀವು ಈ ಸಂಕೇತಗಳನ್ನು ನಿರ್ಲಕ್ಷಿಸಿದರೆ ನಿಮ್ಮ ಜೀವನದ ಮಾರ್ಗವನ್ನು ಬದಲಾಯಿಸಬಹುದಾದ ಎಚ್ಚರಿಕೆಯನ್ನು ನೀವು ಕಳೆದುಕೊಳ್ಳಬಹುದು. ಬೆಳಗ್ಗೆ 1ರಿಂದ 2ರ ನಡುವೆ ಎದ್ದೇಳುವುದು ಭೂತಗಳ ಸಂಕೇತ. ಸ್ನೇಹಿತರೆ, ನೀವು ಬೆಳಗ್ಗೆ 1ರಿಂದ 2ರ ನಡುವೆ ಎದ್ದೇಳುವುದಾದರೆ ಇದು ಕೇವಲ ಕಾಕತಾಳೀಯವಲ್ಲ, ಬದಲಾಗಿ ಒಂದು ಗಂಭೀರ ಎಚ್ಚರಿಕೆಯಾಗಿದೆ. ಏಕೆಂದರೆ ಈ ಸಮಯವು ಭೂತ ಪಿಶಾಚುಗಳು ಮತ್ತು ನಕಾರಾತ್ಮಕ ಶಕ್ತಿಗಳು ಜಾಗೃತವಾಗುವ ಕಾಲವಾಗಿದೆ. ಈ ಸಮಯದಲ್ಲಿ ಇಡೀ ಜಗತ್ತು ಗಾಢ ನಿದ್ರೆಯಲ್ಲಿರುವಾಗ ಕತ್ತಲೆಯ ಶಕ್ತಿಗಳು ಭೂಮಿಯ ಮೇಲೆ ಸಂಚರಿಸುತ್ತವೆ. ಯಾವ ಮನೆಯಲ್ಲಿ ಶಕ್ತಿಯ ಕೊರತೆ ಇರುತ್ತದೆಯೋ ಅಥವಾ ಕರ್ಮದಲ್ಲಿ ದೋಷವಿರುತ್ತದೆಯೋ ಆ ಮನೆಯಲ್ಲಿ ಈ ಶಕ್ತಿಗಳು ಪ್ರವೇಶಿಸಲು ಪ್ರಯತ್ನಿಸುತ್ತವೆ. ನೀವು ಕೂಡ ಈ ಸಮಯದಲ್ಲಿ ಆಗಾಗ್ಗೆ ಎದ್ದೇಳುತ್ತಿದ್ದರೆ ಒಂದು ಭೂತ ಅಥವಾ ಅದೃಶ್ಯ ಶಕ್ತಿಯು ನಿಮಗೆ ಹಾನಿಯನ್ನು ಉಂಟುಮಾಡಲು ಪ್ರಯತ್ನಿಸುತ್ತಿದೆ ಅಥವಾ ಏನಾದರೂ ಹೇಳಲು ಇಚ್ಛಿಸುತ್ತಿದೆ ಎಂದು ಅರ್ಥಮಾಡಿಕೊಳ್ಳಿ. ಇದು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಂಕಟ ಬರಲಿದೆ ಎಂಬ ಸಂಕೇತವಾಗಿದೆ. ನಿಮ್ಮ ಕುಟುಂಬ, ಮಕ್ಕಳು ಅಥವಾ ಆಸ್ತಿಗೆ ಅಪಾಯವಿರಬಹುದು. ನಿಮ್ಮ ಎಲ್ಲಾ ಕೆಲಸಗಳು ಇದ್ದಕ್ಕಿದ್ದಂತೆ ಅಡ್ಡಿಯಾಗಬಹುದು, ಹಾಳಾಗಬಹುದು. ಇದಕ್ಕೆ ಕಾರಣ ಒಂದು ಶಕ್ತಿಯು ನಿಮ್ಮ ಜೀವನದಲ್ಲಿ ಹಸ್ತಕ್ಷೇಪ ಮಾಡಲು ಇಚ್ಛಿಸುತ್ತಿದೆ. ಆದರೆ ಭಯಪಡಬೇಡಿ, ಪ್ರತಿ ಕತ್ತಲೆ ಹಿಂದೆ ಒಬ್ಬ ರಕ್ಷಕನಿರುತ್ತಾನೆ ಮತ್ತು ಈ ಸಮಯದಲ್ಲಿ ನಿಮ್ಮ ರಕ್ಷಕನು ಶ್ರೀ ಹನುಮಂತ. ಆದ್ದರಿಂದ ರಾತ್ರಿ 1ರಿಂದ 2ರ ನಡುವೆ ಎದ್ದಾಗ ಭಯಪಡಬೇಡಿ. ಕಣ್ಣುಗಳನ್ನು ಮುಚ್ಚಿ, ಮನಸ್ಸಿನಲ್ಲಿ ಕೇವಲ ಒಂದೇ ಮಂತ್ರವನ್ನು ಜಪಿಸಿ. ಓಂ ಹನುಮತೆ ನಮಃ. ಎಚ್ಚರಿಕೆಯಿಂದ ಕೇಳಿ ಮತ್ತು ಪುನರಾವರ್ತಿಸಿ. ಓಂ ಹನುಮತೆ ನಮಃ.
ಈ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಕಡೆಗೆ ಬರುವ ಎಲ್ಲ ಕೆಡುಕಿನ ಶಕ್ತಿಗಳು ತಕ್ಷಣ ಓಡಿಹೋಗುತ್ತವೆ. ಹನುಮಂತ ತನ್ನ ಗದೆಯಿಂದ ಅವನನ್ನು ಶುದ್ಧ ಹೃದಯದಿಂದ ಕರೆಯುವವರನ್ನು ರಕ್ಷಿಸುತ್ತಾನೆ. ಸ್ನೇಹಿತರೆ, ನೀವು ಇಂತಹ ಅನುಭವ ಪಟ್ಟಿದ್ದೀರಾ? ಕಮೆಂಟ್ನಲ್ಲಿ ಜೈ ಭಜರಂಗಬಲಿ ಎಂದು ಬರೆಯಿರಿ ಮತ್ತು ಈ ವಿಡಿಯೋವನ್ನು ಖಂಡಿತವಾಗಿಯೂ ಹಂಚಿಕೊಳ್ಳಿ, ಏಕೆಂದರೆ ಈ ಸಂಕೇತ, ಈ ಕ್ಷಣ, ಈ ಅವಕಾಶವು ಎಲ್ಲರ ಭಾಗ್ಯದಲ್ಲಿ ಇರುವುದಿಲ್ಲ. ಭಕ್ತಿ ಎಂದರೆ ರಕ್ಷಣೆ ಮತ್ತು ನಾಮ ಎಂದರೆ ಶಕ್ತಿ. ಓಂ ಹನುಮತೆ ನಮಃ. ಬೆಳಗ್ಗೆ 2ರಿಂದ 3ರ ನಡುವೆ ಎದ್ದೇಳುವುದು ಪೂರ್ವಜರ ಅಸಮಾಧಾನದ ಸಂಕೇತ. ಈಗ ಮುಂದಿನ ವಿಷಯವನ್ನು ಎಚ್ಚರಿಕೆಯಿಂದ ಕೇಳಿ, ಏಕೆಂದರೆ ಇದು ತುಂಬಾ ಆಳವಾದದ್ದು, ಗಂಭೀರವಾದದ್ದು ಮತ್ತು ಅತ್ಯಂತ ಮುಖ್ಯವಾದದ್ದು. ನೀವು ಬೆಳಗ್ಗೆ 2ರಿಂದ 3ರ ನಡುವೆ ಎದ್ದೇಳುತ್ತಿದ್ದರೆ ಇದು ಸಾಮಾನ್ಯ ಲಕ್ಷಣವಲ್ಲ, ಇದು ನಿಮ್ಮ ಪೂರ್ವಜರ ದುಃಖದ ಕರೆಯಾಗಿದೆ. ಹೌದು ಸ್ನೇಹಿತರೆ, ಈ ಸಮಯದಲ್ಲಿ ನಿಮ್ಮ ನಿದ್ರೆಯು ಆಗಾಗ್ಗೆ ಕೆಡುತ್ತಿದ್ದರೆ ನಿಮ್ಮ ಪೂರ್ವಜರು ಕೋಪಗೊಂಡಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಬಹುಶಃ ನೀವು ತಿಳಿದೋ ತಿಳಿಯದೋ ಯಾವುದೇ ಕೃತ್ಯವನ್ನು ಮಾಡಿರಬಹುದು, ಅದು ಅವರಿಗೆ ನೋವನ್ನುಂಟು ಮಾಡಿರಬಹುದು, ಅದರಿಂದ ಅವರ ಆತ್ಮವು ಅಸ್ವಸ್ಥವಾಗಿರುತ್ತದೆ. ಪೂರ್ವಜರು ಅಸ್ವಸ್ಥರಾದಾಗ ಜೀವನದ ಶಾಂತಿಯು ಕಸಿದುಕೊಳ್ಳಲ್ಪಡುತ್ತದೆ. ಆಗ ನೀವು ಎಷ್ಟೇ ಓಡಾಡಿದರೂ ಸಂತೋಷವೂ ನಿಮ್ಮ ಹತ್ತಿರ ಬರುವುದಿಲ್ಲ. ಪಿತೃದೋಷ ಬಂದಾಗ ಕೇವಲ ಆಸ್ತಿಯಷ್ಟೇ ಅಲ್ಲ, ನಿಮ್ಮ ದೇಹವೂ ರೋಗಗಳ ಗೂಡಾಗುತ್ತದೆ. ಕುಟುಂಬದಲ್ಲಿ ಕಲಹ ಹೆಚ್ಚಾಗುತ್ತದೆ, ಸಂಬಂಧಗಳು ಒಡೆಯಲು ಆರಂಭಿಸುತ್ತವೆ, ಮನೆಯ ಮೇಲೆ ಒಂದು ಅದೃಶ್ಯ ಭಾರವೂ ಆವರಿಸುತ್ತದೆ ಮತ್ತು ಎಲ್ಲಾ ಸಂತೋಷವೂ ಕ್ರಮೇಣ ಕಾಣೆಯಾಗುತ್ತದೆ. ಆದರೆ ಈ ಸಂಕೇತಗಳನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಇದು ಒಂದು ಎಚ್ಚರಿಕೆಯೂ ಆಗಿ ಮತ್ತು ನಿಮ್ಮ ಪೂರ್ವಜರನ್ನು ಶಾಂತಗೊಳಿಸುವ ಅವಕಾಶವೂ ಆಗಿದೆ. ಈಗ ಪ್ರಶ್ನೆ, ಇದಕ್ಕೆ ಪರಿಹಾರವೇನು? ಎಚ್ಚರಿಕೆಯಿಂದ ಕೇಳಿ. ನಿಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿಯನ್ನು ನೀಡಬೇಕೆಂದರೆ ಕೆಲವು ವಿಶೇಷ ಕಾರ್ಯಗಳನ್ನು ಮಾಡಬೇಕು. ಪ್ರತಿ ಗುರುವಾರ ಅಥವಾ ಅಗತ್ಯವಿದ್ದರೆ ಅಮಾವಾಸ್ಯೆಯ ದಿನ ನಾಯಿಗೆ ರೊಟ್ಟಿಯನ್ನು ತಿನ್ನಿಸಿ. ಮೀನುಗಳಿಗೆ ಹಿಟ್ಟಿನ ಗುಂಡೆಗಳನ್ನು ಮಾಡಿ ಅವುಗಳನ್ನು ನೀರಿಗೆ ಹಾಕಿ. ಇದು ನಿಮ್ಮ ಅಜ್ಞಾತ ಕರ್ಮಗಳ ಪ್ರಾಯಶ್ಚಿತ್ತವನ್ನು ಮಾಡುತ್ತದೆ. ಅತ್ಯಂತ ಶಕ್ತಿಶಾಲಿ ಪರಿಹಾರ, ಗೋವಿಗೆ ಆಹಾರವನ್ನು ನೀಡಿ. ಪೂರ್ವಜರು ಗೋವಿನ ಸೇವೆಯಿಂದ ಸಂತೋಷಗೊಳ್ಳುತ್ತಾರೆ, ಅವರ ಆತ್ಮಕ್ಕೆ ಶಾಂತಿ ದೊರಕುತ್ತದೆ ಮತ್ತು ಅದಕ್ಕೆ ಬದಲಾಗಿ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಮತೋಲನವು ಮರಳುತ್ತದೆ. ಈ ಸಣ್ಣ ಪರಿಹಾರಗಳು ನಿಮ್ಮ ಜೀವನದ ದೊಡ್ಡ ಸಂಕಟಗಳನ್ನು ತಡೆಯಬಹುದು. ಏನಾದರೂ ರಾಹುವಿನಿಂದ ನಿಮ್ಮ ಜೀವನದಲ್ಲಿ ಭಾರವಿದ್ದರೆ ಈ ಪರಿಹಾರಗಳು ಅದನ್ನು ಶಾಂತಗೊಳಿಸುತ್ತವೆ. ನಿಮ್ಮ ಪೂರ್ವಜರಿಗೆ ಸಂತೋಷವಾಗುತ್ತದೆ, ಅವರ ಆತ್ಮಕ್ಕೆ ಶಾಂತಿ ದೊರಕುತ್ತದೆ ಮತ್ತು ಅದಕ್ಕೆ ಬದಲಾಗಿ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಮತೋಲನವೂ ಮರಳುತ್ತದೆ. ಬೆಳಗ್ಗೆ 4ರಿಂದ 5ರ ನಡುವೆ ಎದ್ದೇಳುವುದು ಶುಭ ಸಂಕೇತ ಮತ್ತು ಬ್ರಹ್ಮಮುಹೂರ್ತ.
ಈಗ ಸ್ನೇಹಿತರೆ, ಅತ್ಯಂತ ಶುಭ ಸಂಕೇತದ ಬಗ್ಗೆ ಮಾತನಾಡೋಣ. ಈಗ ಬರುವ ಸಮಯವು ಬೆಳಗ್ಗೆ 4ರಿಂದ 5ರವರೆಗಿನ ಕಾಲವಾಗಿದೆ. ನೀವು ಈ ಸಮಯದಲ್ಲಿ ಎದ್ದೇಳುವುದಾದರೆ, ಯಾವುದೇ ಕಾರಣಕ್ಕಾಗಲಿ, ಮೂತ್ರ ವಿಸರ್ಜನೆಯ ಇಚ್ಛೆಯಿಂದಾಗಲಿ ಅಥವಾ ಇದ್ದಕ್ಕಿದ್ದಂತೆ ಎದ್ದೇಳುವಿಕೆಯಿಂದಾಗಲಿ ಅಥವಾ ಯಾವುದೇ ಕಾರಣವಿಲ್ಲದೆ ಆಗಲಿ, ಭಯಪಡಬೇಡಿ, ನಗಿರಿ, ಸಂತೋಷವಾಗಿರಿ. ಏಕೆಂದರೆ ಇದು ಒಂದು ಸಂಕೇತ, ವಿಶ್ವದ ಶಕ್ತಿಗಳು ಈಗ ನಿಮ್ಮ ಪಕ್ಷದಲ್ಲಿವೆ. ಇದು ಬ್ರಹ್ಮಮುಹೂರ್ತದ ಕಾಲ. ಭೂಮಿಯ ಮೇಲೆ ಅತ್ಯಂತ ಪವಿತ್ರ ಶಕ್ತಿಯು ಸಕ್ರಿಯವಾಗಿರುವ ಸಮಯ. ದೇವರು, ಋಷಿಗಳು, ತಪಸ್ವಿಗಳು ಮತ್ತು ಸಾಧಕರು ತಮ್ಮ ಸಾಧನೆಗಾಗಿ ಈ ಕಾಲವನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ನಿಮ್ಮ ಕಣ್ಣುಗಳು ತೆರೆಯುತ್ತಿದ್ದರೆ ದೇವರೇ ಸ್ವತಃ ನಿಮ್ಮನ್ನು ಎಚ್ಚರಗೊಳಿಸುತ್ತಿದ್ದಾರೆ ಎಂದು ಭಾವಿಸಿ. ಇದು ಒಂದು ಸಂಕೇತ, ನಿಮ್ಮ ಒಳ್ಳೆಯ ಕಾಲವು ಆರಂಭವಾಗಲಿದೆ. ದೇವರು ನಿಮ್ಮ ಕರ್ಮದಿಂದ ಸಂತೋಷಗೊಂಡಿದ್ದಾನೆ ಮತ್ತು ಈಗ ನಿಮ್ಮ ಪ್ರಗತಿಯ ಮಾರ್ಗವನ್ನು ತೆರೆಯಲಿದ್ದಾನೆ. ಇದು ಆ ಕ್ಷಣ, ದೇವರೇ ಸ್ವತಃ ನಿಮ್ಮ ಬಳಿಗೆ ಬಂದು ಶಾಂತವಾಗಿ ಹೇಳುತ್ತಾನೆ, ನಾನು ನಿನ್ನೊಂದಿಗಿದ್ದೇನೆ. ಆದ್ದರಿಂದ ಈ ದೈವಿಕ ಕ್ಷಣದಲ್ಲಿ ಭಯಪಡಬೇಡಿ. ಬದಲಾಗಿ ಕಣ್ಣುಗಳನ್ನು ಮುಚ್ಚಿ ದೇವಾದಿದೇವ ಮಹಾದೇವನ ಸ್ಮರಣೆ ಮಾಡಿ. ಸಾವಕಾಶವಾಗಿ ಮಂತ್ರವನ್ನು ಜಪಿಸಿ. ಓಂ ನಮಃ ಶಿವಾಯ. ಪ್ರತಿ ಜಪದಿಂದ ನಿಮ್ಮೊಳಗೆ ಒಂದು ಶಕ್ತಿಯು ಇಳಿಯುತ್ತದೆ, ಒಂದು ಶಾಂತಿ, ಒಂದು ದೈವಿಕತೆ. ನೀವು ಇದನ್ನು ಅರ್ಥ ಮಾಡಿಕೊಂಡರೆ ಈ ಕಾಲವು ನಿಮ್ಮ ಜೀವನದಲ್ಲಿ ಅತ್ಯಂತ ದೊಡ್ಡ ಸಂಕೇತವಾಗಬಹುದು. ಏಕೆಂದರೆ ಈ ಸಮಯದಲ್ಲಿ ಎದ್ದೇಳುವುದು ಎಂದರೆ ಭಾಗ್ಯವಲ್ಲ, ಬದಲಾಗಿ ಹಿಂದಿನ ಜನ್ಮದ ಒಳ್ಳೆಯ ಕರ್ಮದ ಫಲಿತಾಂಶವಾಗಿದೆ. ಸ್ನೇಹಿತರೆ, ನೀವು ಬೆಳಗ್ಗೆ 4ರಿಂದ 5ರ ನಡುವೆ ಎದ್ದೇಳುವುದಾದರೆ ಅದನ್ನು ಕಾಕತಾಳೀಯವೆಂದು ಭಾವಿಸಬೇಡಿ. ಅದು ನಿಮ್ಮ ದೈವಿಕ ಭಾಗದ ಮೊದಲ ದ್ವಾರವಾಗಿದೆ. ಪ್ರತಿ ಬಾರಿ ಎದ್ದಾಗಲೂ ಓಂ ನಮಃ ಶಿವಾಯ ಎಂದು ಮಂತ್ರವನ್ನು ಕನಿಷ್ಠ 11 ಬಾರಿ ಜಪಿಸಿ. ನಂತರ ಮತ್ತೆ ಶಾಂತವಾಗಿ ಮಲಗಿರಿ. ನೀವು ವರ್ಷಗಳ ಕಾಲ ಕಾಯುತ್ತಿದ್ದದ್ದು ಶೀಘ್ರವಾಗಿ ನಿಮ್ಮ ಜೀವನದಲ್ಲಿ ಬರಲಿದೆ ಎಂದು ನೀವು ಗಮನಿಸುವಿರಿ. ನೀವು
ಕೂಡ ಇಂತಹ ಅನುಭವವನ್ನು ಪಡೆದಿದ್ದರೆ ಕಾಮೆಂಟ್ನಲ್ಲಿ ಹರಹರ ಮಹಾದೇವ ಎಂದು ಬರೆಯಿರಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಪ್ರೀತಿಪಾತ್ರರೊಂದಿಗೆ ಖಂಡಿತವಾಗಿಯೂ ಹಂಚಿಕೊಳ್ಳಿ. ಏಕೆಂದರೆ ಈ ಸಂಕೇತ, ಈ ಕ್ಷಣ, ಈ ಅವಕಾಶವು ಎಲ್ಲರ ಭಾಗ್ಯದಲ್ಲಿ ಇರುವುದಿಲ್ಲ. ಕನಸುಗಳ ರಹಸ್ಯ. ಈಗ ಮತ್ತೊಂದು ಅದ್ಭುತ ರಹಸ್ಯದ ಕಡೆಗೆ ತಿರುಗೋಣ. ಸ್ನೇಹಿತರೆ, ಕನಸುಗಳು, ಹೌದು, ಆ ಕನಸುಗಳು, ಇದರಲ್ಲಿ ದೇವರು ನಮ್ಮೊಂದಿಗೆ ಶಾಂತವಾಗಿ ಮಾತನಾಡುತ್ತಾನೆ. ಬಹಳಷ್ಟು ಸಲ ಜಾಗೃತ ಜಗತ್ತಿನಲ್ಲಿ ಸಂಕೇತಗಳನ್ನು ಅರ್ಥಮಾಡಿಕೊಳ್ಳಲಾಗದಿದ್ದಾಗ ದೇವರು, ವಿಶ್ವ, ನಮ್ಮ ಪೂರ್ವಜರು ಅಥವಾ ಒಂದು ಅದ್ಭುತ ಶಕ್ತಿಯು ಕನಸುಗಳ ಮೂಲಕ ನಮ್ಮೊಂದಿಗೆ ಸಂವಾದ ನಡೆಸುತ್ತದೆ. ಆದ್ರೆ ಪ್ರಶ್ನೆ, ನೀವು ಆ ಸಂಕೇತಗಳನ್ನು ಗುರುತಿಸುತ್ತೀರಾ? ಕೆಲವೊಂದು ಎಚ್ಚರಿಕೆಯು ಆಗಾಗ ಬರುತ್ತಿದೆಯೇ? ಆದರೆ ನೀವು ಅದನ್ನು ಕೇವಲ ಕನಸೆಂದು ಭಾವಿಸಿ ಮರೆಯುತ್ತೀರಾ? ಸ್ನೇಹಿತರೆ, ಇಂದು ನಾನು ನಿಮಗೆ ಮೂರು ಅತ್ಯಂತ ಶಕ್ತಿಶಾಲಿ ಕನಸಿನ ಸಂಕೇತಗಳನ್ನು ತಿಳಿಸುತ್ತೇನೆ. ಇವುಗಳನ್ನು ಅರ್ಥಮಾಡಿಕೊಂಡರೆ ನೀವು ದೊಡ್ಡ ಆಪತ್ತನ್ನು ತಪ್ಪಿಸಬಹುದು ಅಥವಾ ದೊಡ್ಡ ಭಾಗ್ಯವನ್ನು ಪಡೆಯಬಹುದು.
ಕನಸಿನಲ್ಲಿ ಹಾವು ಕಂಡರೆ, ನಿಮ್ಮ ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ಇದು ಒಳ್ಳೆಯ ಲಕ್ಷಣವಲ್ಲ. ಇದು ಒಂದು ಸಂಕೇತವಾಗಿದೆ. ನಿಮ್ಮ ಸುತ್ತಲೂ ನಕಾರಾತ್ಮಕ ಶಕ್ತಿಗಳು ಅಥವಾ ಗುಪ್ತ ಶತ್ರುಗಳು ಸಕ್ರಿಯವಾಗುತ್ತಿವೆ. ಇದು ಒಂದು ಎಚ್ಚರಿಕೆಯಾಗಿದೆ. ಒಂದು ದೊಡ್ಡ ಸಂಕಟ, ವಂಚನೆ ಅಥವಾ ತೊಂದರೆಯು ನಿಮ್ಮ ಜೀವನದ ಕಡೆಗೆ ಸರಕಾಡುತ್ತಿದೆ. ಏನು ಮಾಡಬೇಕು? ತಕ್ಷಣವೇ ಹತ್ತಿರದ ನಾಗದೇವತೆ ಅಥವಾ ನಾಗದೇವತೆಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೊಬ್ಬರಿಯನ್ನು ಅರ್ಪಿಸಿ, ಸ್ವಲ್ಪ ಹಾಲನ್ನು ಅರ್ಪಿಸಿ ಮತ್ತು ಭಕ್ತಿಯಿಂದ ಕ್ಷಮೆಯನ್ನು ಕೇಳಿರಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.